ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಮೆಹಂದಿ ಹಚ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ. ಏನೇನು ಹಾಕಬೇಕು ಅಂತೇಳಿ ನೋಡ್ಕೊಂಡು ಬರೋಣ ಬನ್ನಿ. ಈಗ
ನೋಡಿ, ಒಂದು ಮೆಹಂದಿ ಹಚ್ಕೊಳ್ಳೋದಕ್ಕೆ ತಲೆಗೆ ಕಂಡೀಷ್ನರ್ ಆಗೋ ಕೆಲಸ ಮಾಡುತ್ತೆ, ಕೂದಲು ಉದ್ರೋದು ನಿಲ್ಲುತ್ತೆ, ಮತ್ತು ಕೂದಲು ಬೆಳೆಯೋಕ್ಕೆ ಸಹಾಯ ಮಾಡುತ್ತೆ. ಗೋದ್ರೇಜ್ ಅವ್ರದ್ದು ನೂಪುರ್ ಮೆಹಂದಿ ತೊಗೊಂಡಿದ್ದೀನಿ ನಾನು, ಯಾವಾಗಲೂ ಇದೇ ಹಾಕ್ಕೊಳ್ಳೋದು. ಮೊಸರು ಬೇಕು, ಒಂದು ಬೀಟ್ರೋಟು, ಮತ್ತು ನೋಡಿ ಟೀ ಪುಡಿನ ಕುದಿಸ್ತಾ ಇದ್ದೀನಿ. ಬರೀ ಟೀ ಪುಡಿ, ನಿಮ್ಮ ಮನೇಲಿ ಯಾವುದು ಟೀ ಬಳಸ್ತೀರಾ ಅದು ಅಷ್ಟೇ. ಇದು ಚೆನ್ನಾಗಿ ಕುದೀಲಿ, ಕುದ್ದಿ ರಸ ಬಿಡಲಿ. ಇವಾಗ ಹೇಗೆ ಕಲಸೋದು ನೋಡೋಣ ಬನ್ನಿ. ನೋಡಿ, ಬೀಟ್ರೋಟ್ನ ಸಿಪ್ಪೆ ತೆಗ್ದು ಒಂಚೂರು ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಕುದಿಸ್ಕೊಂಡಿರೋದು ಫುಲ್ಲು ತಣ್ಣಗಾಗಲಿ. ನೋಡಿ, ನೈಸಾಗಿ ಈ ಥರ ರುಬ್ಕೊಳ್ಬೇಕು. ಈಗ ಕಲಸೋಣ ಇದು. ನೋಡಿ, ಮೆಹಂದಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೊಸರು ಹಾಕ್ಕೊಳ್ಳಿ, ಸ್ವಲ್ಪ ಎಲ್ಲ ಸ್ವಲ್ಪ ಸ್ವಲ್ಪ. ಇವಾಗ ಕಬ್ಬಣದ ಬಾಣಲಿಲ್ಲ ಕಲಸಿದ್ರೆ ಚೆನ್ನಾಗಿರುತ್ತೆ. ಅದು ಏನಾಗಿದೆ, ನಾನು ಕಬ್ಬಣದ ಬಾಣಲಿ ಕಲಸಿ ಕಲಸಿ ತೂತಾಗೋಗಿದೆ. ಇವಾಗ ಟೀ ಪುಡಿ ನೋಡ್ಕೊಂಡು ನೋಡಿಕೊಂಡು ಕಲಿಸ್ಕೊಳ್ಳಿ. ಫುಲ್ಲು ನೀರು ಮಾಡ್ಕೊಳ್ಳೋದು ಬೇಡ. ಕೈಯೆಲ್ಲ ಕೆಂಪಾಗುತ್ತೆ, ಹಾಗಾಗಿ ಒಂದು ಸ್ಪೂನ್ ತಗೊಳ್ಳಿ. ಎಷ್ಟು ಕಲರ್ ನೋಡಿ, ನಿಮಗೆ ಬರ್ಗಂಡಿ ಕಲರ್ ಬರುತ್ತೆ ಇದು, ತುಂಬ ಚೆನ್ನಾಗಿ ಬರುತ್ತೆ ಕಲರು. ನೀಟಾಗಿ ಒಂದು ಚೂರು ಗಂಟಿಲ್ದಂಗೆ ಕಲಿಸ್ಕೊಳ್ಳಿ ಇದನ್ನು. ನೋಡಿ, ಈ ಥರ ಕಲಿಸ್ಕೊಳ್ಳಿ. 6 ಅವರ್ ಮುಂಚೆ ನೆನೆಸಿಡಬೇಕು. ನೀವು ಹಚ್ಕೊಳ್ಳೋದಕ್ಕೆ 6 ಅವರ್ ಮುಂಚೆ ನೆನೆಸಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಬೀಟ್ರೋಟ್ ಫುಲ್ ಹಾಕ್ಕೊಂಡೆ, ಒಂದು ಸಣ್ಣದು ಫುಲ್ಲು ನಾನು. ನೋಡಿ, ಟೀ ಸೊಪ್ಪು ಒಂಚೂರು ಉಳಿತು. ನೀವು ನಿಮ್ಮ ಮನೆ ಹತ್ರ ಯಾವ ಮೆಹಂದಿ ಸಿಗುತ್ತೆ ಅದನ್ನು ಹಾಕ್ಕೊಳ್ಬೋದು, ಅದೇ ಇದು ಅಂತಲ್ಲ. ನಾನಿದು ರೂಢಿ ಆಗೋಗಿದೆ ನನಗೆ.
ನೋಡಿ, ಈಗ 6 ಅವರ್ ಆಗಿದೆ. ಇದನ್ನು ಕಲಸಿ ಈ ಥರ ಆಗಿರುತ್ತೆ.
ಈ ಥರ ಆಗಿರುತ್ತೆ. 6 ಅವರ್ ಮುಂಚೆ ಕಲಸಿಡಿ ನೀವು ಮೆಹಂದಿನ. ರಾತ್ರಿ ಕಲಸಿದ್ರೆ ಬೆಳಗ್ಗೆ ಹಚ್ಕೊಳ್ಬೇಕು, ಬೆಳಗ್ಗೆ ಕಲಸಿದ್ರೆ ರಾತ್ರಿ ಹಚ್ಕೊಳ್ಬೇಕು. ನಾನು ಹೇಳೋದು ಬೆಳಗ್ಗೆ ಹಚ್ಕೊಂಡ್ರೇ ಒಳ್ಳೆಯದು. ಯಾಕಂದರೆ ಇವಾಗ ಹಚ್ಕೊಂಡು ನಾವು ಮನೆ ಕೆಲಸ ಮಾಡೋ ಅಷ್ಟೊತ್ತಿಗೆ ಅದು ಡ್ರೈ ಆಗಿರುತ್ತೆ. ಆಮೇಲೆ ಇದು ಆರಾಮಾಗಿ ಸ್ನಾನ ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ನೋಡಿ ಇವಾಗ ಇದು ಆಗಿದೆ. ನೀವು ಹಾಗೆ ಕೈಯಲ್ಲೇ ಹಚ್ಕೊಂಡ್ರೆ ಏನಾಗುತ್ತೆ, ಕೈಯೆಲ್ಲ ಕೆಂಪು ಕೆಂಪಾಗುತ್ತೆ. ನೀವು ಒಂದು ಫಂಕ್ಷನ್ಗೆ ಹೋಗ್ತೀರಾ, ಕೈಯೆಲ್ಲ ಚೆನ್ನಾಗಿರ. ಅದಕ್ಕೋಸ್ಕರ ಈ ಥರ ಗ್ಲೌಸ್ ಹಾಕ್ಕೊಳ್ಳಿ. ಗ್ಲೌಸ್ ಸಿಗುತ್ತೆ, 100 100ಕ್ಕೆ 20-25 ರೂಪಾಯಿ ಏನೋ ಕೊಟ್ಟಿದ್ದು ನಾನು. ಇದು ದಪ್ಪ ಇರುತ್ತೆ ಮತ್ತು ಎಲ್ಲೂ ಓಪನ್ ಆಗಿರಲ್ಲ. ಇಲ್ದಿದ್ರೆ ಇದೇನಾದರೂ ತೂತಾಗಿದ್ದರೆ ನಿಮ್ಮ ಕೈಯೆಲ್ಲ ಗಲೀಜಾಗುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ಇದು ಹಚ್ಕೊಂಡು ಎಲ್ರಿಗೂ ಗೊತ್ತಿರುತ್ತೆ, ಆದರೂ ಒಂದು ಗೊತ್ತಿಲ್ದಿರೋರ್ಗಂತ ವೀಡಿಯೋ ಮಾಡಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಆಮೇಲೆ ಅದು ಒಂದು ಬಟ್ಟೆ ತೊಗೊಂಡು ಎಲ್ಲ ಒರೆಸ್ಕೊಳ್ಬೋದು. ಯಾರಾದರೂ ಹಚ್ಚಿದ್ರೆ ಚೆನ್ನಾಗಿರುತ್ತೆ, ಯಾರು ಹಚ್ಚಕ್ಕಿಲ್ಲದೆ ಇದ್ದರೆ ಈ ಥರ ಹಚ್ಕೊಂಬಿಡಿ. ಮುಂದೆ ಎಲ್ಲ ಕಡೆನೂ ಹಚ್ಕೊಳ್ಳಿ. ಆಯಿತು, ನೈಟಿ ಹಾಕ್ಕೊಳ್ಳಿ. ಯಾಕಂದರೆ ನೈಟಿ ಮೇಲೆ ಎಗರಿದ್ರೆ ಇದು ಬೀಟ್ರೂಟ್ ಎಲ್ಲ ಹಾಕಿರ್ತೀವಲ್ಲ ನಾವು, ಹಾಗಾಗಿ ಕರೆ ಹೋಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಹಳೇದೊಂದು ನೈಟಿ ಇಟ್ಕೊಂಬಿಡಿ. ಎಲ್ಲರೂ ಪಾರ್ಲರ್ಗೆ ಹೋಗಿ ಹಚ್ಚಿಸ್ಕೊಳ್ತಾರೆ ಒಬ್ರೊಬ್ಬರು. ಏನಕ್ಕಲ್ವಾ, ಹಾಂ, ಎಷ್ಟು ರೂಪಾಯಿ ತೊಗೊಳ್ತಾರೋ ನನಗೆ ಗೊತ್ತಿಲ್ಲ ಪಾರ್ಲರಲ್ಲಿ. ನೋಡಿ ಈ ಸೈಡು, ಈ ಮುಂದೆ, ಮುಂದೆನೇ ಜಾಸ್ತಿ ಹೆಣ್ಮಕ್ಳಿಗೆ ಬಿಳಿ ಕೂದಲು ಬೇಗ ಬರೋದು. ಯಾಕಂದರೆ ಮುಖ ತೊಳಿತಾ ಇರ್ತೀವಲ್ಲ ಆವಾಗವಾಗ ದಿನಕ್ಕೆ. ನೋಡಿ ಈ ಥರದ್ದು ಒಂದು ಸಣ್ಣದ ಬಟ್ಟೆ ಇಟ್ಕೊಂಡು ಮುಖ ಎಲ್ಲಾಗಿರುತ್ತೆ ಅಲ್ಲಿ ನೀವು ಒರೆಸ್ಕೊಂಡ್ರೆ ಹೋಗ್ಬಿಡುತ್ತೆ. ಮೆಹಂದಿ ಮುಖಕ್ಕೆ ಹತ್ತಲ್ಲ, ಭಯ ಪಡೋದು ಬೇಡ, ಕೂದಲಿಗೆ ಮಾತ್ರ ಹತ್ತೋದಿದು. ಈಗ ಈ ಒಂದು ಬೆರಳಿಂದ ಈ ಒಂದು ಬೆರಳನ್ನ ಹೀಗೆ ಮಾಡಿಕೊಂಡು ಈ ಸೈಡೆಲ್ಲ, ಈ ಸೈಡೇ ಮುಖ್ಯ ಅಲ್ವಾ. ನಾವು ಹಚ್ಕೊಳ್ಳೋಕ್ಕಿಂತ ಮುಂಚೆ ಮನೆ ಒರೆಸಿದ್ರೆ ಗಲೀಜಾಗುತ್ತೆ. ನೋಡಿ ಫುಲ್ ಕವರ್ ಆಯಿತು. ಒಂದು ಬೆರಳಿಂದ ಕವರ್ ಮಾಡ್ಕೊಳ್ಬೋದು ಈ ಥರ. ನೋಡಿ ಈ ಥರ. ಈಗ ಹಿಂದೆನೂ ಅಷ್ಟೇ, ನೀವು ಈ ಥರ ಪಾರ್ಟ್ ಮಾಡಿಕೊಂಡು ನೋಡಿ ಬುಡಕ್ಕೆಲ್ಲ ಹಚ್ಚಿ, ತುಂಬ ಒಳ್ಳೆಯದು. ನಾನು ಹೇಳಿದ ರೀತಿಲಿ ನೀವು ಹಚ್ಚಿ ನೋಡಿ, ಕಲರು ಅಷ್ಟೆಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ನಾನು ತಲೆ ವಾಶ್ ಮಾಡಿದ್ಮೇಲೆ ನಿಮಗೆ ತೋರಿಸ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟು ಉಳೀತಲ್ವಾ, ಇಷ್ಟು ಉಳೀತಲ್ವಾ, ನಾನೇನು ಮಾಡ್ತೀನಿ ಗೊತ್ತಾ, ಇದೆಯಲ್ವಾ, ಇದನ್ನು ತೊಗೊಂಡು ಇದಕ್ಕೆ ಹಾಕ್ಕೊಂಬಿಡ್ತೀನಿ, ಹೀಗೆ ವೇಸ್ಟ್ ಮಾಡಬಾರ್ದು ಅಂತೇಳಿ ತೋರಿಸ್ತೀನಿ. ಅದು ರಾತ್ರಿ ಕಲಸಿರೋದ್ರಿಂದ ಮೇಲೆ ಸ್ವಲ್ಪ ಒಣಗಿದೆ, ಒಂಚೂರು ವೇಸ್ಟ್ ಆಗಲ್ಲ ಅಲ್ವಾ. ಇದನ್ನು ಈಗ ನೀವು ಎಲ್ಲ ಸೇರಿಸಿ ಒಂದು ಕ್ಲಿಪ್ ಹಾಕ್ಕೊಂಬಿಡಿ, ಮೇಲೆ ಸೇರಿಸಿ. ಇಲ್ಲ ಕ್ಯಾಪ್ ಬರುತ್ತೆ, ನಾನು ಕ್ಯಾಪೆಲ್ಲ ಹಾಕ್ಕೊಳ್ಳಲ್ಲ. ಹೀಗೆ ಇವಾಗ ಕೆಲಸ ಮಾಡೋಕ್ಕೆ ಶುರು ಮಾಡ್ತೀನಿ. ನೋಡಿ ಇವಾಗ 6 ಗಂಟೆ ಬೆಳಗ್ಗೆ ನೋಡಿ ಈ ಥರ ಸೇರಿಸಿ ಒಂದು ಕ್ಲಿಪ್, ಬಿಚ್ಚೋಗಲ್ಲ, ಏನೂ ಆಗಲ್ಲ, ನೀಟಾಗಿರುತ್ತೆ. ಅದೇ ಹಳೆ ನೈಟಿ ಇಟ್ಕೊಳ್ಳಿ, ಇದು ನಾನು ಮೆಹಂದಿಗಂತಲೇ ಇಟ್ಕೊಂಡಿರೋದು ನೈಟಿ. ನೋಡಿ ಇವಾಗ ಕವರ್ ತೆಗೆದು ತೋರಿಸ್ತೀನಿ. ನೋಡಿ ಕೈ ನೋಡಿ, ಇಲ್ಲೊಂದು ಸ್ವಲ್ಪ ಆಗಿರುತ್ತೆ, ಕೂಡಲೇ ತೊಳ್ಕೊಂಡ್ರೆ ಆಗೋಗುತ್ತೆ. ನೋಡಿ ಕೈಯ ನಾವು ಮೆಹಂದಿ ಹಚ್ಕೊಂಡಿದ್ದೀವಿ ಅನ್ನೋದೇ ನಮಗೆ ಗೊತ್ತಾಗಲ್ಲ. ಒಬ್ರೊಬ್ರು ಕೈಯಿಂದ ಹಚ್ಕೊಂಡಿರ್ತಾರೆ, ಫುಲ್ಲು ಅದು ಹೋಗೋದೇ ಇಲ್ಲ, ಒಂದು ವಾರ 10 ದಿವಸ ಇರುತ್ತೆ. ಎಲ್ಲರೂ ಫಂಕ್ಷನ್ಗೆ ಹೋದಾಗ ಊಟ ಮಾಡೋಕ್ಕೆ ಬೇರೆಯವ್ರಿಗೆ ಹಾಯ್ ಅಂತ ಹೇಳೋದಕ್ಕೆ ಎಲ್ಲ ತುಂಬ ಹಿಂಸೆ ಆಗುತ್ತೆ. ಅವಾಗ ಒಂಥರ ಹಚ್ಕೊಂಡಿರೋದು ಗೊತ್ತಾಗುತ್ತೆ, ನಾವು ಮೆಹಂದಿನೇ ಹಚ್ಕೊಂಡಿದ್ದೀವಿ ಅಂತ ಗೊತ್ತಾಗುತ್ತೆ. ಅದ್ರ ಬದಲು ನೋಡಿ ಏನೂ ಆಗಿಲ್ಲ. ಇಷ್ಟು ಒಣಗಿದ್ರೆ ಸಾಕು. ಈಗ ನೋಡಿ ಇಲ್ಲೆಲ್ಲ ತುಂಬ ಒಣಗಿದೆ ನೋಡಿ, ಇಷ್ಟು ಒಣಗಿದ್ರೆ ಸಾಕು. ಈಗ ವಾಶ್ ಮಾಡ್ಕೊಂಡು ಬಂದು ತೋರಿಸ್ತೀನಿ. ಸೋಪ್ ಹಾಕಬೇಡಿ, ಸೋಪು ಶಾಂಪು ಏನೂ ಹಾಕಬೇಡಿ ಇವತ್ತು. ಇವತ್ತು ಹಾಗೆ ಸ್ನಾನ ಮಾಡಬೇಕು ನೀವು. 24 ಅವರ್ಸ್ ಆದಮೇಲೆ ನೀವು ಶಾಂಪು ಹಾಕಿ. ಇಷ್ಟು ಒಣಗಿದ್ರೆ ಸಾಕು.
ಮೆಹಂದಿ ಹಚ್ಕೊಂಡು ಸ್ನಾನ ಮಾಡಿದ್ಮೇಲೆ ನೋಡಿ ಹೇಗೆ ಹಿಡ್ದಿರುತ್ತೆ. ಇದಿನ್ನೂ ಸಂಜೆ ಆಗ್ತಾ ಆಗ್ತಾ ಕಲರ್ ಬರುತ್ತೆ, ಇನ್ನೂ ಡಾರ್ಕ್ ಕಲರ್ ಬರುತ್ತೆ. ನೋಡಿ, ನನ್ನ ಡ್ರೆಸ್ ಕಲರ್ ಇದೆಯಲ್ಲ, ಆ ಕಲರ್ ಬರುತ್ತೆ. ಸ್ವಲ್ಪ ಮೆಹಂದಿ ಅಲ್ವಾ, ಆಮೇಲೆ ಕಲರ್ ಬರುತ್ತೆ ನೋಡಿ. ತಂಪು. ಮತ್ತು ನೀವು ತಿಂಗ್ಳಿಗೊಂದು ಸರಿ ಆದರೂ, ವೈಟ್ ಕೂದಲಿರಲಿ ಇಲ್ಲದೇ ಇರಲಿ, ತಿಂಗ್ಳಿಗೊಂದು ಸರಿ ಹಾಕ್ಕೊಂಡು ಬನ್ನಿ, ತುಂಬ ಒಳ್ಳೆಯದು. ನೋಡಿ ಕೂದಲು ನೋಡಿ ಎಷ್ಟು ನೋಡಿ, ಒಂಚೂರು ಸಿಕ್ಕಿರಲ್ಲ, ಏನೂ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸರಿ ಹಚ್ಚಿ ಎಲ್ರೂ ಹೇಗೆ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.